ಯಾಕಂದ್ರೆ ಒಂದನೇದಾಗಿ ಈ ಶಿವಾನುಭವ ಮಂಟಪ ಏನು ನಾವು ಚಿಕ್ಕವರಿಂದ ನಡ್ಕೊಂಡು ನಾವು ನೋಡ್ಕೊಂತ ಬಂದಿದ್ದೀವಿ. ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಅವರು ಈ ಒಂದು ಶಿವಾನುಭವ ಮಂಟಪವನ್ನ ಅಂದು ಪ್ರವಚನಕ್ಕಾಗಿ ಇವತ್ತು ದಿವಸ ಇದನ್ನ ಕಟ್ಟಿಸಿದರು. ಅವಾಗಿನ ದಾನಿಗಳನ್ನ ಸುಮಾರು ಹತ್ತು ಸಾವಿರ ರೂಪಾಯಿ ಆ ಕಾಲದಲ್ಲಿ ಬಹಳ ದೊಡ್ಡ ಒಂದು ಹಣವನ್ನ ಅಂದಿನ ಹೊರ ದಾನಿಗಳು ಇವತ್ತು ದಿವಸ ಕೊಟ್ಟು ಆ ಶಿವಾನುಭವ ಮಂಟಪ ಪ್ರವಚನ ಕಾರ್ಯಕ್ರಮಗಳಲ್ಲದೆ ಸಾವಿರಾರು ಇವತ್ತು ದಿವಸ ಮದುವೆ ಕಾರ್ಯಕ್ರಮಗಳು ಕೂಡ ಈ ಶಿವಾನುಭವ ಮಂಟಪದಲ್ಲಿ ಇವತ್ತು ದಿವಸ ಆಗುತ್ತೆ. ಯಾಕಂದ್ರೆ ಬೇರೆ ಯಾವುದೂ ಕೂಡ ಇರಲಿಲ್ಲ. ಇದು ತದನಂತರ ಬಂದನಾಳ ಶಿವಯೋಗಿಗಳು ಇಲ್ಲಿ ಅವರು ಮಲ್ಲಿಕಾರ್ಜುನ ಸ್ವಾಮೀಜಿಯವರ ಜೊತೆಗೆ ಇವತ್ತು ಇಲ್ಲಿ ಪ್ರವಚನ ಮಾಡಿದಂಥ ಪುಣ್ಯಸ್ಥಳ. ತದನಂತರ ಪರಮ ಪೂಜ್ಯ ನಡೆದಾಡುವ ದೇವರು ಸಿದ್ದೇಶ್ವರ ಮಹಾಸ್ವಾಮಿಗಳು ಕೂಡ ಮಲ್ಲಿಕಾರ್ಜುನ ಅಪ್ಪಗಳು ಕೂಡ ಇಲ್ಲಿ ಪ್ರವಚನಗಳು ಮಾಡಿದಂಥ ಪುಣ್ಯಸ್ಥಳ ಇದು. ಈ ಒಂದು ಶಿವಾನುಭವ ಮಂಟಪ ಅದನ್ನ ಮತ್ತೆ ಬೆಳೆಸಬೇಕು. ಯಾಕಂದ್ರೆ ಮೊದಲು ಇಲ್ಲಿ ಮದುವೆ ಮಾಡುವಾಗ ಸಂದರ್ಭದಲ್ಲಿ ಇವತ್ತು ದಾಸೋಹಕ್ಕೆ ಇವತ್ತು ದಿವಸ ಜಾಗ ಇರಲಿಲ್ಲ. ಅಲ್ಲಿನೇ ಒಂದು ಮಂಟಪವನ್ನು ಹಾಕಿ ಸಿದ್ದೇಶ್ವರ ದೇವಸ್ಥಾನ ಮುಂದೆ ಹಾಕಿ ನೋಡಿದೀವಿ ನಾವು. ಇವತ್ತು ಸಿದ್ದೇಶ್ವರ ಸಂಸ್ಥೆಯ ಅಧ್ಯಕ್ಷರಾದ ಬಸವನಗೌಡರು ಯಶಸ್ವಿಯಾಗಿ ಸಿದ್ದೇಶ್ವರ ಸಂಸ್ಥೆಯ ಅಧ್ಯಕ್ಷರಾಗಿ ಈ ಸಿದ್ದೇಶ್ವರ ಸಂಸ್ಥೆಯನ್ನು ಬಹಳ ಉನ್ನತ ಮಟ್ಟಕ್ಕೆ ಇವತ್ತು ದಿವಸ ಬೆಳೆಸಿ ಫಗು ಹಳಕಟ್ಟಿಯವರು ಕಟ್ಟಿದಂಥ ಸಿದ್ದೇಶ್ವರ ಸಂಸ್ಥೆ ಇವತ್ತು ಡಾಕ್ಟರ್ ಫಗು ಹಳಕಟ್ಟಿಯವರು ನಾವು ನೆನೆಸ್ಕೊಳ್ಬೇಕಾಗ್ತದೆ. ಬೇಳಿ ಸಂಸ್ಥೆಯನ್ನು ಅಂದು ಒಂದು ಶಾಲೆಯಿಂದ ಪ್ರಾರಂಭ ಮಾಡಿ ಸಿದ್ದೇಶ್ವರ ಸಂಸ್ಥೆಯನ್ನು ಧಾರ್ಮಿಕ ಕಾರಣಕ್ಕಾಗಿ ಸಿದ್ದೇಶ್ವರ ಸಂಸ್ಥೆ ವಾಣಿಜ್ಯಕ್ಕಾಗಿ ಇವತ್ತು ದಿವಸ ನಮ್ಮ ಸಿದ್ದೇಶ್ವರ ಬ್ಯಾಂಕನ್ನ ಈ ಮೂರು ಇದನ್ನ ಪ್ರಾರಂಭ ಮಾಡಿದಂಥವ್ರು ಡಾಕ್ಟರ್ ಫಗು ಹಳಕಟ್ಟಿಯವರು. ತದನಂತರ ಇವತ್ತು ಬಂಥನಾಳ ಶಿವಯೋಗಿಗಳದನ್ನ ಬಹಳ ಉನ್ನತ ಮಟ್ಟಕ್ಕೆ ಬೆಳೆಸಿ ಇವತ್ತು ಬಿ ಎಲ್ ಸಂಸ್ಥೆಯ ಅಧ್ಯಕ್ಷನಾಗಿ ನಾನು, ನನ್ನ ತಂದೆಯವರು ಅಲ್ಲಿ ಮೆಡಿಕಲ್ ಕಾಲೇಜಿನ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾರಂಭ ಮಾಡಿ ಇವತ್ತು ಬಿ ಎಲ್ ಸಂಸ್ಥೆ ಬಹಳ ಯೂನಿವರ್ಸಿಟಿಯಾಗಿ ಇವತ್ತು ದಿವಸ ಬೆಳೆದಿರುವಂಥದ್ದು. ಅದೇ ರೀತಿ ಸಿದ್ದೇಶ್ವರ ಸಂಸ್ಥೆಯನ್ನು ಕೂಡ ಇವತ್ತು ದಿವಸ ಬಸನಗೌಡರು ಬಹಳ ಯಶಸ್ವಿಯಾಗಿ ಇವತ್ತು ಹೇಳಿದ್ರಿ. ಈಗ ಸುಮಾರು ಒಂದೂವರೆ ಕೋಟಿ ರೂಪಾಯಿಂದ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಆಸ್ತಿಯನ್ನಾಗಿ ಇವತ್ತು ದಿವಸ ಪರಿವರ್ತನೆ ಮಾಡಿ ಇವತ್ತು ಶಿಕ್ಷಣ ಸಂಸ್ಥೆಗಳ ಜೊತೆಗೆ ಇವತ್ತು ಗೋಶಾಲೆಯನ್ನ ಇನ್ನಿತರ ಬ್ಯಾಂಕನ್ನು ಎಲ್ಲನೂ ಪ್ರಾರಂಭ ಮಾಡುವ ಮೂಲಕ ಬಹಳ ಉನ್ನತ ಮಟ್ಟಕ್ಕೆ ಇವತ್ತು ದಿವಸ ಅವರು ಬೆಳೆಸಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಆ ಜೊತೆಗೆ ಇವತ್ತು ಸಿದ್ದೇಶ್ವರ ಬ್ಯಾಂಕನ್ನು ಕೂಡ ಹಿಂದೆ ಬಹಳ ದೊಡ್ಡ ಬ್ಯಾಂಕ್ ಆಗಿತ್ತು, ಅದು ಕಾರಣಾಂತರದಿಂದ ಇವತ್ತು ದಿವಸ ಅದು ಸ್ವಲ್ಪ ಸ್ಥಗಿತ ಆಗಿದೆ. ಸಿದ್ದೇಶ್ವರ ಬ್ಯಾಂಕ್ ಇವತ್ತು ದಿವಸ ಯಾವ ಒಂದು ಗತ ವೈಭವ ಇತ್ತು, ಆ ಗತ ವೈಭವ ಇವತ್ತು ದಿವಸ ನಾವು ಅದರಲ್ಲಿ ಕಾಣೋದಿಲ್ಲ. ಆ ಸಂಘ ಸುಜನವರು ಮಾತಾಡ್ತಿದ್ದೆ, ಅದು ಕೂಡ ಮತ್ತೆ ಗತ ವೈಭವದಂತ ಒಂದು ದಿವಸ ಹೋಗ್ಬೇಕು ಅನ್ನೋ ದೃಷ್ಟಿಯೆಲ್ಲ ನಮ್ಮೆಲ್ಲರ ಆಶಯ. ಅಂದೆ ಅಂದು ವಾರದವರು, ನಮ್ಮ ಇನ್ನೂ ಅನೇಕ ಹಿರಿಯರು ಎಲ್ಲರೂ ಕೂಡ ಅದನ್ನ ಸಿದ್ದೇಶ್ವರ ಸಂಸ್ಥೆಯನ್ನು ಬಹಳ ಯಶಸ್ವಿಯಾಗಿ ಬೆಳೆಸ್ಕೊಂಡು ಬಂದಿರುವಂಥವ್ರು. ಈಗ ಆ ಬ್ಯಾಂಕನ್ನು ಕೂಡ ನಾವು ಇವತ್ತು ಎಲ್ಲರೂ ಕೂಡಿ ಅದನ್ನು ಮತ್ತೆ ಅದನ್ನು ಬೆಳೆಸಬೇಕಾಗಿದೆ ನಮ್ಮ ಅನಿಸಿಕೆ ಅಂತ ಹೇಳಿ, ಇವತ್ತು ಎಲ್ಲಕ್ಕಿಂತ ಹೆಚ್ಚಿನದಾಗಿ ಇವತ್ತು ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಪರಮ ಪೂಜ್ಯ ಜಗದ್ಗುರುಗಳು ಅತ್ಯಂತ ಒಬ್ಬ ಅತ್ಯಂತ ಶಾಂತ ಸ್ವಭಾವದವರು. ಅವ್ರು ನೋಡಿದ್ರೇನೆ ಇವತ್ತು ದಿವಸ ನಮಗೆ ಒಂದು ಅವರ ಶಾಂತತೆಯನ್ನು ನಮ್ಮೆಲ್ಲರೂ ಇವತ್ತು ದಿವಸ ನಾವು ಕಾಣ್ತೀವಿ. ಅಂತ ಶಾಂತ ಮೂರ್ತಿಗಳು ಇವತ್ತು ದಿವಸ ಬಂದು ತಮ್ಮ ಆ, ಇದು ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ನಾವೆಲ್ಲರೂ ಬಹಳ ಅಭಿಮಾನ ಪಡ್ಕೊಳ್ಳುವಂತ ಗವಿಮಠದ ಕೊಪ್ಪಳದ ಪರಮ ಪೂಜ್ಯ ಗವಿಸಿದ್ದೇಶ್ವರ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು. ನಾವು ದಕ್ಷಿಣ ಕರ್ನಾಟಕದಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇದ್ರೂ ಕೂಡ ಉತ್ತರ ಕರ್ನಾಟಕ ಮಕ್ಕಳಿಗೆ ಶಿಕ್ಷಣ ಇವತ್ತೂ ಕೂಡ ಕೊಡ್ತಾರೆ. ಇವತ್ತು ಸಿದ್ಧಗಂಗಾ ಮಠ ಶಿವಕುಮಾರ ಸ್ವಾಮಿಗಳು ಏನೋ ಪ್ರಾರಂಭ ಮಾಡಿ ಇವತ್ತು ಲಕ್ಷಾಂತರ ಮಕ್ಕಳಿಗೆ ಇವತ್ತು ದಿವಸ ಆಶ್ರಯ, ಅನ್ನ ಮತ್ತು ಶಿಕ್ಷಣವನ್ನು ಕೊಡುವ ಮೂಲಕ ಲಕ್ಷಾಂತರ ಜನರ ಒಂದು ಭವಿಷ್ಯತ್ತನ್ನು ಇವತ್ತು ಬಾಳಿಗೆ ಬೆಳಕನ್ನು ಕೊಟ್ಟಿರುವಂಥವ್ರು. ಅದೇ ರೀತಿಯ ಉತ್ತರ ಕರ್ನಾಟಕದ ನಾನು ಹೇಳ್ತಿದ್ದೆ ಸಿದ್ಧಗಂಗಾ ಮಠ ಅಂದ್ರೆ ಇವತ್ತು ದಿವಸ ನಾವು ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಕೊಪ್ಪಳದಲ್ಲಿ ನಾವು ಕಾಣ್ತೀವಿ. ಐದು ಸಾವಿರ ಮಕ್ಕಳಿಗೆ ಐದು ಸಾವಿರ ಮಕ್ಕಳಿಗೆ ಮತ್ತೆ ಅದೇ ರೀತಿ ಸಾಧಾರಣವಾದಂಥ ಶಿಕ್ಷಣ ಅಲ್ಲ, ಒಳ್ಳೆಯ ಗುಣಮಟ್ಟದ ಶಿಕ್ಷಣ, ಒಳ್ಳೆಯ ಒಂದು ವರ್ಗ ವಸತಿ ವ್ಯವಸ್ಥೆ. ನಾನು ಅವರ ಅಲ್ಲಿ ಪ್ರಸಾದ ಸ್ವೀಕಾರ ಮಾಡಿದ್ದೆ. ಅಲ್ಲಿ ಇರುವಂತ ಏನು ಆ, ದಾಸೋಹ ಭವನ ಐತಿ, ಆ ಮಕ್ಕಳಿಗೆ ಇವತ್ತು ಸಹ ಸಂಪೂರ್ಣವಾಗಿ ಅದನ್ನ ಟೇಬಲ್ ಅನ್ನು ಹಾಕಿ ಇವತ್ತು ಸಹ ಮತ್ತು ಅಲ್ಲಿ ಕೊಡುವಂತ ಊಟ, ಅಲ್ಲಿ ಕೊಡುವಂತ ಊಟ ಅತ್ಯಂತ ಒಂದು ಗುಣಮಟ್ಟದ ಮತ್ತು ಎಲ್ಲಾ ರೀತಿಯ ಪೋಷಕ ಪೋಷಕಾಂಶಗಳನ್ನ ಇದ್ದಂತ ಊಟವನ್ನು ಇವತ್ತು ದಿವಸ ಮಕ್ಕಳಿಗೆ ಕೊಡುವಂಥದ್ದನ್ನು ಇವತ್ತು ದಿವಸ ನಾವು ಕಂಡಿದ್ದೀವಿ. ಅವ್ರ ಬಗ್ಗೆ ನಾವು ಅಪಾರವಾದಂತಹ ಒಂದು ಆ, ಆ, ಶಕ್ತಿ ಏನಿದೆ ಅವರ ಹಿಂದೆ ನಾವೆಲ್ಲರೂ ಕೂಡ ಅದನ್ನ ನಾವು ಕಂಡಿದ್ದೀವಿ. ಅವರು ಮಾಡುವಂತಹ ಪ್ರವಚನಗಳನ್ನ ಇವತ್ತು ಆ, ಸಿದ್ದೇಶ್ವರ ಮಹಾಸ್ವಾಮಿಗಳ ನಂತರ ಇವತ್ತು ಅಥವಾ ನಾವು ಮತ್ತೊಬ್ಬರು ಇವತ್ತು ದಿವಸ ಕಾಣ್ತಿದ್ವಿ ಅಂದ್ರೆ ಅದನ್ನು ಇವತ್ತು ದಿವಸ ಅವರ ಪ್ರವಚನಗಳನ್ನ ಇವತ್ತು ನಾವು ಆ, ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪ್ರವಚನಗಳನ್ನ, ಅವರ ವಿಡಿಯೋಗಳನ್ನೆಲ್ಲ ಕೂಡ ನೋಡ್ತೀವಿ. ಅದೇ ರೀತಿ ಎರಡು ಕಾರ್ಯಗಳನ್ನ ಇವತ್ತು ದಿವಸ ಮಾಡ್ತಾರೆ. ಶಿವಕುಮಾರ ಮಹಾಸ್ವಾಮೀಜಿಯವರು ಮಾಡಿದಂತಹ ಒಂದು ಮಕ್ಕಳಿಗೆ ಶಿಕ್ಷಣವನ್ನ ಕೊಡುವಂಥದ್ದು. ಅದೇ ರೀತಿ ಎರಡನೇದಾಗಿ ಇವತ್ತು ಸಮಾಜದ ಶುದ್ಧೀಕರಣಕ್ಕಾಗಿ ಇವತ್ತು ದಿವಸ ಅವರ ಪ್ರವಚನಗಳನ್ನು ಇವತ್ತು ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಬಹುಶಃ ಅವರು ಎಲ್ಲಿ ಬರುವುದಿಲ್ಲ, ಇವತ್ತು ಇಲ್ಲಿ ಬಂದಿದ್ದಾರೆ, ಅದು ನಮ್ಮ ಎಲ್ಲರ ಭಾಗ್ಯ ಅಂತ ಹೇಳ್ತೀವಿ ನಾವು ತಿಳ್ಕೊಂಡು ಇವತ್ತು ಅವರ ಮಾತುಗಳನ್ನ ಕೇಳಲಿಕ್ಕೆ ನಾವು ಎಲ್ಲರೂ ಕಾತರರಾಗಿದ್ದೀವಿ. ಅದಕ್ಕೆ ನಾನು ಜಾಸ್ತಿ ಸಮಯ ತೆಗೆದುಕೊಳ್ಳುವುದಿಲ್ಲ. ಇವತ್ತು ಇವೆಲ್ಲ ಕೂಡ ಪಿ ಎಲ್ ಡಿ ಸಂಸ್ಥೆ ಆಗಲಿ, ಸಿದ್ದೇಶ್ವರ ಸಂಸ್ಥೆ ಆಗಲಿ, ಸಿದ್ದೇಶ್ವರ ಬ್ಯಾಂಕ್ ಆಗಲಿ, ಇವೆಲ್ಲರೂ ಕೂಡ ನೂರು ವರ್ಷ ದಾಟಿದಂಥ ಸಂಸ್ಥೆಗಳು. ಬಸವನಗೌಡರಿಗೆ ಎಷ್ಟು ವರ್ಷ ಅನ್ನೋದನ್ನು ಹೇಳಕ್ಕೆ ಬರಲಿಲ್ಲ. ಇವತ್ತು ದಿವಸ ಹತ್ತೊಂಬತ್ತು ನೂರ ಹತ್ತರಲ್ಲಿ ನಮ್ದಾಗಿ ಸಿದ್ದೇಶ್ವರ ಸಂಸ್ಥೆ ಅದಕ್ಕಿಂತ ಮುಂಚಿತಾಗಿದೆ. ಹೀಗಾಗಿ ನಾವು ಹೆಮ್ಮೆಯಿಂದ ಪಡ್ಕೊಂಡಂಥ ಈ ಸಂಸ್ಥೆಗಳು ಬಂತನಾಳ ಶಿವಯೋಗಿಗಳ ಪೋಷಿಸಿದಂಥದ್ದು. ಈಗ ಈ ಒಂದು ಸುಂದರವಾದಂಥ ಭವನವನ್ನು ಇವತ್ತು ಉದ್ಘಾಟನೆ ಆಗಿದೆ. ಇವತ್ತು ಸಿದ್ದೇಶ್ವರ ಸಂಸ್ಥೆ ಬಹಳ ರೀತಿ ಇತರ ರೀತಿ ಸಹ ಕಾಳಜಿಯಿಂದ ತನ್ನ ಈ ಸಂಸ್ಥೆಯನ್ನು ಬೆಳೆಸಿದವರು ಅಭಿನಂದನೆಗಳ ಸಲ್ಲಿಸಿ, ಇವತ್ತು ಹಳಕಟ್ಟಿಯವರು ಕಟ್ಟಿದಂಥ ಈ ಸಂಸ್ಥೆ ಅವರು ಒಂದ್ ಕಡೆ ವಚನಗಳನ್ನ ಎಲ್ಲೋ ಇವತ್ತು ಅಡತಿ ಅಂಗಡಿಯಲ್ಲಿ, ಜಗಲಿಗಳ ಮೇಲೆ, ಮಠಗಳಲ್ಲಿ, ಗುಡಿಗಳ ಬಿದ್ದಂತ ಏನು ವಚನಗಳು, ಏನು ಹರಿದು ಹಂಚೋದಂಥ ವಚನಗಳನ್ನ, ಬಸವ ಸಾಹಿತ್ಯವನ್ನ ಕ್ರೋಢೀಕರಿಸಿ ಇವತ್ತು ದಿವಸ ಹಳಕಟ್ಟಿಯವರು ವಚನ ಸಂಪುಟವನ್ನ ಸುಮಾರು ಎರಡು ನೂರು ವಚನಕಾರರನ್ನ ಬೆಳಕಿಗೆ ತಂದಂಥವ್ರು ಡಾಕ್ಟರ್ ಫಗು ಹಳಕಟ್ಟಿಯವರು. ಇನ್ನೊಂದು ಕಾರ್ಯವನ್ನ ಇದೆಲ್ಲದಕ್ಕಿಂತ ಹೆಚ್ಚಿನ ಕಾರ್ಯ ಇವತ್ತು ದಿವಸ ನಾವು ಗೋಳುಗುಮ್ಮಟವನ್ನು ನೋಡ್ತೀವಿ ವಿಜಯಪುರದಲ್ಲಿ. ವಚನ ಗುಮ್ಮಟ ಅಂದ್ರೆ ಇವತ್ತು ದಿವಸ ನಮ್ಮ ಡಾಕ್ಟರ್ ಫಗು ಹಳಕಟ್ಟಿಯವರು ಅಂತ ಹಳಕಟ್ಟಿಯವರು ಕಟ್ಟಿದಂಥ, ಭದ್ರಾಳ ಶಿವಯೋಗಿಗಳು ಪೋಷಿಸಿದಂಥ, ಸಿದ್ದೇಶ್ವರಪ್ಪಗಳು ಮಾರ್ಗದರ್ಶನ ಮಾಡಿದಂಥ ಎಲ್ಲ ಸಂಸ್ಥೆಗಳು ಇವತ್ತು ದಿವಸ ನಮ್ಮ ಹೆಮ್ಮೆಯ ಸಂಸ್ಥೆಗಳು. ಇವೆಲ್ಲವೂ ಕೂಡ ಉಳಿಬೇಕು, ಬೆಳೀಬೇಕು. ಇದರಲ್ಲಿ ಎಲ್ಲ ರೀತಿ, ಯಾಕಂದ್ರೆ ನಾವು ಯಾವತ್ತೂ ಕೂಡ ಭೇದ ಭಾವನೆ ಮಾಡಿಲ್ಲ. ಇವತ್ತು ನಮ್ಮ ಏಳ್ನೂರ ಎಪ್ಪತ್ತದ ಲಿಂಗದ ದೇವಸ್ಥಾನ ಗುಡಿ ಏನಿದೆ, ಇವತ್ತು ಒಂದು ಸಿದ್ದೇಶ್ವರ ಸಂಸ್ಥೆದಾಗಿದ್ರು ಕೂಡ ನಾವು ಹೋಗಿ ಕೇಳೋದಿಲ್ಲ. ನಾವೇ ಅದನ್ನ ಅನೇಕ ಸಲ ಜೀರ್ಣೋದ್ಧಾರ ಮಾಡೋ ಮೂಲಕ ಅದನ್ನ ಇದನ್ನ ಮಾಡ್ಕೊತ ಬಂದಿದ್ದೀವಿ. ಭೇದ ಭಾವನೆ ಇವತ್ತು ದಿವಸ ಇಲ್ಲ, ಯಾಕಂದ್ರೆ ಅದು ನಮ್ಮದೇ ಸಂಸ್ಥೆ. ಅದೇ ರೀತಿ ಬಿ ಎಲ್ ಡಿ ಸಂಸ್ಥೆ ಬಂದಾಗ ಸಿದ್ದೇಶ್ವರ ಸಂಸ್ಥೆ ಅದೇ ರೀತಿ ಕಾಳಜಿಯಿಂದ ಯಾವುದೇ ಕಾರ್ಯಕ್ರಮಗಳಾಗಲಿ ಏನೇ ಇದು ದಿವಸರು ಅವರು ಕೂಡ ಅದೇ ರೀತಿಯಿಂದ ಭಾಗವಹಿಸಿ ನಾವೊಂದು ಬಾಧ್ಯತೆ ಇವತ್ತು ದಿವಸ ಈ ಸಿದ್ದೇಶ್ವರ ಬ್ಯಾಂಕ್ ಆಗಲಿ, ಸಿದ್ದೇಶ್ವರ ಸಂಸ್ಥೆ ಆಗಲಿ ಮತ್ತು ಬಿ ಎಲ್ ಡಿ ಸಂಸ್ಥೆ ಆಗಲಿ ಎಲ್ಲನೂ ಕೂಡ ಎಲ್ಲೋ ಒಂದ್ ಕಡೆ ಸಿದ್ದೇಶ್ವರ ಬ್ಯಾಂಕ್ನವ್ರು ಒಂದ್ಸಲ ಸ್ವಲ್ಪ ದಾರಿ ತಪ್ಪಿದ್ರು. ಆ ದಾರಿ ತಪ್ಪಿದ ಮೇಲೆ ನಾನು ಸ್ವಲ್ಪ ನಾವು ಸ್ವಲ್ಪ ದಾರಿ ತಪ್ಪಕ್ಕೆ ಹೊಂಟಿದ್ದೀವಿ. ಅವಾಗೆಲ್ಲ ಹಿರಿಯರು ಬಂದು ಹೇಳಿದ್ರು, ಇಲ್ಲ ಅವ್ರು ತಪ್ಪು ಮಾಡಿದ್ರೆ ನೀವು ಮಾಡ್ಲಕ್ಕೆ ಹೋಗ್ಬೇಡ್ರಿ ಅಂತ ನನಗೆ ಹೇಳಿದಾಗ ನಾವು ಅವತ್ತು ಎಲ್ಲ ಹಿರಿಯರು ತಂಬಾಕಣ್ಣವರು, ಉಪ್ಪಿನಣ್ಣವರು ಎಲ್ಲರೂ ದಿವಸ ಸಾಕ್ಷಿಯಾಗಿದ್ದಾರೆ. ನಾವು ಅವಾಗೆ ಮತ್ತೆ ಹಿಂದೆ ಸರ್ದು ಅಲ್ಲೇನೂ ಕೂಡ ನಾವು ಹಸ್ತಕ್ಷೇಪ ಮಾಡೋದು ಬೇಡ ಅಂತೇಳಿ ಅವತ್ತೇನು ನನ್ನ ತಂದೆಯವರಿದಾಗ ಬಿ ಎಂ ಪಾಟೀಲ್ದಾಗ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಅದನ್ನ ಮುಂದುವರ್ಸ್ಕೊಂಡು ಹೋಗುವಂಥ ರೀತಿಯಿಂದ ಅದನ್ನು ಸಹ ನಾವು ಮಾಡಿದ್ದೀವಿ ಅನ್ನೋ ಮಾತನ್ನು ಹೇಳಿ ಇವತ್ತು ನಾವೆಲ್ಲರೂ ಪರಮ ಪೂಜ್ಯ ಶ್ರೀಗಳ ಮಾತುಗಳನ್ನ ಕೇಳೋಣ. ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಇವತ್ತು ರಥೋತ್ಸವ ಆಗ್ತದೆ. ರಥೋತ್ಸವದಲ್ಲಿ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಜನ ಇರ್ತಾರೆ. ಅದನ್ನ ಅವರ ಅಗಾಧವಾದಂಥ ಶಕ್ತಿ, ಅವರಲ್ಲಿರುವಂತಹ ಸೇವಾ ಮನೋಭಾವ, ಆ ಮಾನವೀಯತೆ ಏನಿದೆ ಅಂದ್ರೆ ಬಹುಶಃ ನಾವು ಎಲ್ಲಿನೂ ಕೂಡ ಎಲ್ಲನೂ ಕೂಡ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಆ ಗವಿಸಿದ್ದೇಶ್ವರ ಮಠದಲ್ಲಿ ನಾವು ಕಾಣ್ತೀವಿ. ಅವರು ಯಾವುದೇ ಇದರಲ್ಲಿ ಕೂಡ ಭಾಗವಹಿಸಿದ್ದಾರೆ, ಯಾವುದೇ ರಾಜಕೀಯ, ಯಾವುದೇ ಜಾತಿ, ಉಪಜಾತಿ ಎಲ್ಲನೂ ಕೂಡ ಅವರಲ್ಲಿ ಏನಾದರೂ ಮಾನವೀಯ ಧರ್ಮ ಏನಿದೆ, ಸೇವಾ ಧರ್ಮ ಏನಿದೆ, ಅದೇ ಅವರ ಮಠದ ಒಂದು ಆ ಮ- ಮೂಲ ಸಿದ್ಧಾಂತ ಅನ್ನುವ ಮಾತನ್ನ ಸಂದರ್ಭ ಹೇಳಿ, ಇವತ್ತು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ. ಎಲ್ಲ ರೀತಿಯನ್ನ ಇವತ್ತೊಂದು ಸಹಕಾರವನ್ನ ಸಿದ್ದೇಶ್ವರ ಸಂಸ್ಥೆ ಯಾವಾಗ ಯಾವಾಗ ಬಯಸ್ತದೆ, ಆ ಸಂದರ್ಭದಲ್ಲಿ ನಮ್ಮ ಎಲ್ಲ ಸಹಕಾರವನ್ನು ಬೇಡಿ ಸಂಸ್ಥೆ ಅಥವಾ ನಾನು ಇವತ್ತು ಉಸ್ತುವಾರಿ ಸಚಿವನಾಗಿ ಆ, ಮತ್ತೆ ಯಾವುದೇ ಸಂದರ್ಭದಲ್ಲಿ ಕೂಡ ಎಲ್ಲ ಸಹಕಾರವನ್ನು ಕೊಡ್ತೀವಿ ಅನ್ನೋ ಮಾತಿನ ಸಂದರ್ಭ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ಶರಣ ಶರಣಾರ್ಥಿ.